ಆತ್ಮೀಯ ವೀಕ್ಷಕರಿಗೆಲ್ರಿಗೂ ನಮಸ್ಕಾರ. ಈ ದಿನ ಇನ್ನೊಂದು ಪ್ರಾಪರ್ಟಿ ನೋಡಲು ಹೋಗ್ತಾ ಇದ್ದೀನಿ. ಇದು ಶೃಂಗೇರಿಯಿಂದ ಒಂದು ಒಂಬತ್ತು ಕಿಲೋಮೀಟರ್ ಡಿಸ್ಟೆನ್ಸು, ಒಳ್ಳೆ ಟಾರ್ ರೋಡು ಅಪ್ರೋಚ್ ಇರ್ತಕ್ಕಂಥ ಜಾಗ. ಇದು ಒಂದು ಸಣ್ಣ ಪ್ರಾಪರ್ಟಿ, ಒಂದು ಮನೆ ಮತ್ತು ಒಂದು ಮೂವತ್ತ ಎರಡು ಗುಂಟೆ ಖಾತೆ ಇರ್ತಕ್ಕಂತಹ ಅಡಿಕೆ ತೋಟ. ಅದ್ರ ಜೊತೆಗೆ ಮನೆ ಸುತ್ತ ಒಂದು ಎಕರೆ ಜಾಗ ಇದೆ. ಟೋಟಲ್ ಬೌಂಡ್ರಿ ಒಂದು ಎರಡು ಎಕರೆ ಇದೆ. ಮನೆ ನೋಡ್ತಾ ಇರ್ಬೋದು, ನೀಟಾಗಿರ್ತಕ್ಕಂಥ ಗಟ್ಟಿಮುಟ್ಟಾಗಿರ್ತಕ್ಕಂಥ ಮನೆ. ಮತ್ತು ತೆಂಗಿನ ಮರಗಳಿದ್ದಾವೆ. ಮನೆ ಎದುರುಗಡೆ ಅಂಗಳ ಇದೆ. ಮನೆ ಸುತ್ತ ಒತ್ತುವರಿ ಮಾಡಿರ್ತಕ್ಕಂಥ ತೋಟ ಇದೆ. ಮನೆ ಖರ್ಚಿಗೆ ಬೇಕಾಗುವಷ್ಟು ತೆಂಗಿನಕಾಯಿಗಳು ಬೆಳೀತಾರೆ. ಹಾಗೆ ಸಾಕಷ್ಟು ವಿಶಾಲವಾದ ಜಾಗ, ಅಕ್ಕಪಕ್ಕ ಮನೆಗಳಿದ್ದಾವೆ. ಈ ಮನೆ ಲಾಸ್ಟಲ್ಲಿ ಬರೋದ್ರಿಂದ ಈ ಮನೆ ಒಂದು ಸೈಡಲ್ಲಿ ಮಾತ್ರ ಬೇರೆ ಮನೆಗಳಿದ್ದಾವೆ. ಮತ್ತು ಉಳಿದಿರ್ತಕ್ಕಂಥ ಎಲ್ಲ ಜಾಗ ಕಡೆಯಲ್ಲಿ ಇವ್ರದ್ದೇ ಒತ್ತುವರಿ ಜಾಗ. ಮನೆ ಹಂಚು ಹಾಕಿರ್ತಕ್ಕಂಥ ಮನೆ, ಸೊ ಭಾಳ ಹಳತೇನಲ್ಲ, ರೀಸೆಂಟಾಗಿ ಕಟ್ಟಿರ್ತಕ್ಕಂಥ ಮನೆ. ಮನೆಗೆ ಸಪ್ರೇಟ್ ಖಾತೆ ಇದೆ. ಈ ಸೊತ್ತಾಗುತ್ತೆ, ಅಂದರೆ ಈ ಸೊತ್ತು ಅಂದರೆ ರಿಜಿಸ್ಟ್ರೇಷನ್ ಆಗುತ್ತೆ, ನೈನ್ ಆ್ಯಂಡ್ ಲೆವೆನ್ ಸಿಗುತ್ತೆ. ಮನೆ ಮನೆ ಸುತ್ತ ಒಂದಷ್ಟು ಒತ್ತುವರಿ ಜಾಗ. ಹಾಗೆ ಅದರ ನೆಕ್ಸ್ಟು ಖಾತೆ ಜಾಗ ಒಂದು ಮೂವತ್ತ ನಾಲ್ಕು ಗುಂಟೆ ಖಾತೆ ಜಾಗ ಇದೆ. ಅದು ಈಗ ಜಸ್ಟ್ ಇವಾಗ ಹಾಕಿರ್ತಕ್ಕಂತಹ ಸಸಿ, ಅಂದರೆ ಒಂದು ನಾಲ್ಕೈದು ವರ್ಷ ಆಗಿದೆ, ನಾಲ್ಕು ವರ್ಷ ಆಗಿದೆ. ಕೆಲವೊಂದೊಂದು ಫಸಲು ಬರ್ತಾ ಇದ್ದಾವೆ, ಕಾಣ್ತಾ ಇರ್ಬೋದು ನೀವು, ನೋಡ್ಬೋದು. ಇನ್ನೊಂದು ಸ್ವಲ್ಪ ಇಂಪ್ರೂವ್ ಮಾಡ್ಕೋಬೇಕಿದು, ಸ್ವಲ್ಪ ಬೇಸಾಯ ಕಡಿಮೆ ಇದೆ. ಬಟ್ ಮಣ್ಣು ಫಲವತ್ತಾದ ಮಣ್ಣು, ಸಾಕಷ್ಟು ನೀರಿದೆ. ಸ್ವಲ್ಪ ಬೇಸಾಯ ಮಾಡ್ಕೊಂಬಿಟ್ರೆ ಒಳ್ಳೆ ಈಲ್ಡ್ ಬರ್ತಕ್ಕಂಥ ಒಂದು ಸ್ಟೇಜಲ್ಲಿದ್ದಾವೆ ಮರಗಳು. ಒಂದು ಎರಡು ಬೇಸಾಯ ಚೆನ್ನಾಗಿ ಮಾಡ್ಕೊಂತು ಅಂತಂದರೆ ಒಂದು ಒಂದು ಎಕರೆ ಅಷ್ಟು ಜಾಗದಲ್ಲಿ ತೋಟ ಹಾಕಿದ್ದಾರೆ. ಇಲ್ಲಿ ಖಾತೆ ಇರ್ತಕ್ಕಂಥದ್ದು ಕೇವಲ ಮೂವತ್ತ ಎರಡು ಗುಂಟೆ. ಒಂದು ಎಕರೆಗೆ ಎಂಟು ಗುಂಟೆ ಕಡಿಮೆ ಇದೆ. ಬಟ್ ಒತ್ತುವರಿ ಜಾಗ ಎಲ್ಲ ಸೇರಿಬಿಟ್ಟು ಒಂದು ಎರಡು ಎಕರೆ ಬೌಂಡ್ರಿ ಪ್ಲಸ್ ಮನೆ, ಮನೆಗೆ ಸಪ್ರೇಟ್ ಖಾತೆ ಇದೆ. ನಾನು ಆಗಲೇ ಹೇಳಿದಾಗೆ ನಮ್ಮ ಮಲೆನಾಡಲ್ಲಿ ಹೆಚ್ಚಿನ ಮನೆಗಳಿಗೆ ಖಾತೆ ಇರೋದಿಲ್ಲ, ಫಾರ್ಮ್ ಹೌಸ್ ರೀತಿ ಇರುತ್ತೆ, ಬರೀ ಅಸೆಸ್ಮೆಂಟ್ ಇರುತ್ತೆ, ರಿಜಿಸ್ಟರ್ ಆಗೋಲ್ಲ. ಬಟ್ ಈ ಮನೆಗೆ ಸಪ್ರೇಟ್ ಖಾತೆ ಇದೆ, ಮನೆಯೂ ರಿಜಿಸ್ಟರ್ ಆಗುತ್ತೆ, ಜಮೀನು ರಿಜಿಸ್ಟರ್ ಆಗುತ್ತೆ. ಈ ಪ್ರಾಪರ್ಟಿ ಸಂಬಂಧಪಟ್ಟಾಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ನಾನು ಕಾಂಟ್ಯಾಕ್ಟ್ ಮಾಡ್ಬೋದು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ಹಾಗೆ ಸ್ಕ್ರೀನಲ್ಲೂ ಇರುತ್ತೆ. ಯಾರಾದರೂ ಒಂದು ಕಡಿಮೆ ಬಡ್ಜೆಟಲ್ಲಿ, ಅಂದರೆ ಇದರ ಪ್ರೈಸನ್ನು ನಾನು ಸಹ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ದಯವಿಟ್ಟು ನೀವು ನೋಡ್ಬೋದು. ಒಂದು ಕಡಿಮೆ ಬಡ್ಜೆಟಲ್ಲಿ ಒಂದು ಮನೆ, ಒಂದು ಎಕರೆ ಆಗೋಷ್ಟು ಪ್ರಾಪರ್ಟಿ ಬೇಕು ಅಂತ ಹೇಳೋರು ಈ ಪ್ರಾಪರ್ಟಿನ ಖಂಡಿತ ಪರ್ಚೇಸ್ ಮಾಡ್ಬೋದು. Thank you, thank you for watching.